Guys, welcome back to Mr and Mrs Sai YouTube channel. Guys, ಇವತ್ತು ನನ್ನ ಬರ್ಡೇ ಅಂತ ಸುನಿತಾ ವಿಶ್ ಮಾಡ್ಯಾಳ. Thank you. ಅದಕ್ಕಿಂತ ದೊಡ್ಡದಿಲ್ಲ. ಪಾಪ ಆಕಿ ಕೆಲಸನ ಆಕಿ ವಜ್ಜೆ ಇಷ್ಟೆಲ್ಲ ಮಾಡಿ, ಇಷ್ಟೆಲ್ಲ ಮಾಡೋದ್ರೊಳಗೆ ಭಾಳ ಬ್ಯುಸಿ ಇರ್ತಾಳೆ. ಸೊ ಅದಕ್ಕೆ ನಾನು ಜಾಸ್ತಿ ಡಿಸ್ಟರ್ಬ್ ಮಾಡೋಕೆ ಹೋಗಲ್ಲಕ್ಕೀಗ.
ನಾ ರಾತ್ರಿ 12ಕ್ಕೆ ಮಾಡ್ಬೇಕಂದ್ರೆ, ಹೇ ಮುಕ್ಕೋ ಮುಕ್ಕೋ ಅಂತ ಮುಖ.
ಹೌದಾ? ಇಲ್ಲ, 12ಕ್ಕೆ ಮಾಡ್ಬೇಕಂತೇನಿಲ್ಲ. ಸುಮ್ ಬರ್ಡೇ ಅಂದ್ರೆ ಅಂತ ಏನು ಇರ್ಲಾರ್ದು ಹುಟ್ಟು ಬಿಟ್ಟಿವಿ ಅಂತ ಆ ಥರ ಏನು ಬಿಲ್ಡಪ್ ಇಲ್ಲ. ಸುಮ್ಮ ಎಲ್ಲ ನನಗಂತೂ ಅಂಥ ಪರಿ ಏನಿದು ಅನ್ಸಲ್ಲ. ಬರ್ಡೇ ಸೆಲೆಬ್ರೇಟ್ ಮಾಡಿದ್ರು ಅಷ್ಟೇ, ಮಾಡ್ಲಿಕ್ಕೂ ಅಷ್ಟೇ. ಸುಮ್ಮನೆ ಅಷ್ಟೇ, ಅಷ್ಟಕ್ಕಷ್ಟೇ. ಎಸ್, ಲೈವ್ ಹೊಂಟೀನಿ, ನೋಡುಮ ಯಾರ್ಯಾರು ಬರ್ತಾರೆ. ವಿಶ್ ಮಾಡಕ್ಕೆ ಭಾಳ ಮಂದಿ ಬರ್ತಾರೆ. ನಿಮ್ಮೆಲ್ಲರ ಮಧ್ಯೆ ಒಂದು ಹಾಂ, ಬಂದರು 19 ಮಂದಿ, 73 ಮಂದಿ ಬರತ್ತಾರೆ.
ಬರ್ಡೇ ಐತಂತ ಹೊಂಟಿ?
ಎಲ್ಲರೂ ಜಾಯ್ನ್ ಆಗುತ್ತಾರೆ. Hi guys, hi hi hi. ವಾ ವಾ ವಾ, ಹಾಯ್ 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 ಎಲ್ಲರಿಗೂ thank you. Wish ಮಾಡತ್ತಾರ ಬರ್ಡೇಗೆ. Thank you bro, thank you. Sunil ಅಣ್ಣ, ಹಾಯ್ ಅಣ್ಣ. ಮತ್ತು ಫಸ್ಟ್ ಟೈಮ್ ಲೈವ್ ಬರಾಕತ್ತಿದ್ದು. ಹಾಂ, ಗುಲ್ಬರ್ಗದಿಂದ ಅಣ್ಣ ವಿಶ್ ಮಾಡತ್ತಾರ. ನೆಟ್ವರ್ಕ್ ಸ್ಲೋ ಐತನ? ಯಾಕೆ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಆಗೈತಿ, ನಿಂತು ಬಿಟ್ಟೈತಿ. Sorry, sorry, sorry for that. Guys, advance ಹೇಳ್ಬೇಕಾಗಿತ್ತು ನಾನು ಲೈವ್ ಬರಾಕತ್ತೀನಿ ಅಂತ. ಒಂದು ಸ್ಟೋರಿ ಏನಾರು ಹಾಕಬೇಕಾಗಿತ್ತು. ಆ್ಯಂಡ್ ಇವತ್ತು ಭಾಳ ಜನ ಅಂದ್ರೆ ಭಾಳ ಜನ ವಿಶ್ ಮಾಡ್ಯಾರ, ರಿಪ್ಲೈ ಮಾಡೋಕ್ಕಾಗುತ್ತಿಲ್ಲ ಗೈಸ್. ನಿಜವಾಗ್ಲೂ ಸಾರಿ ಫಾರ್ that. ಎಷ್ಟು ವಿಶಸ್ ಬಂದಾವ ಅಂದ್ರೆ ಅವೆಲ್ಲಕ್ಕೂ ನಾ ರಿಪ್ಲೈ ಮಾಡ್ಕೋತಂದ್ರೆ ಅಂದ್ರೆ ಬೆಳಕು ಹರಿತೈತಿ. ಯಾರ್ಯಾರು ವಿಶ್ ಮಾಡಿರಿ ಎಲ್ಲರಿಗೂ thank you so much. ಎಲ್ಲರೂ ವಿಶಸ್ ನೋಡಿ ನಾನು, ಬಟ್ ರಿಪ್ಲೈ ಮಾಡೋಕ್ಕಾಗಿಲ್ಲ. So thank you, thank you, thank you for your love guys, thank you.
Mostly ಎಷ್ಟು ಬಂದ ಅಂತಂದು ವಿಶೇಷ?
ಬಂದಾವ ಗೈಸ್, 1000 ಮೇಲೆ, 1000 ಮೇಲೆ ನನಗದಾವು, 1000 ಮೇಲೆ ಅಲ್ಲಿ ನಮ್ಮ ತಮ್ಮನ ಇದ್ರೊಳಗೆ, ಅದ್ರೊಳಗೆ 1000 ಮೇಲೆ ಬಂದವು. Thank you, thank you, thank you guys. ನನಗೆ ಇಷ್ಟ ಆಗಿದ್ದು ಅವ್ರು ಮಾಡ್ಬೇಕು, ಆದ್ರೆ ಇವರೆಲ್ಲರೂ ಅವ್ರಿಗೆ ಇಷ್ಟ ಆಗಿದ್ದು ನನ್ನ ಕೈಲೇ ಮಾಡಿಸ್ಕೊಂಡು ಹೋಗ್ತಾರೆ. ಇವ್ರಿಗೆ ಮೊನ್ನೆ ಒಂದು ಸಲ ಬಿರಿಯಾನಿ ಮಾಡಿದ್ನಲ್ಲ, ಆ ಬಿರಿಯಾನಿ ಇಷ್ಟ ಆಗೈತಂತ ಇವ್ರು ಏನು ನನ್ನ ಕೈಲೇ ಮಾಡಿಸ್ಕೊಂಡು ಹೋಗ್ತಾರ ಮಾರ್ರೆ. ನಾ ಮಾಡ್ಕೊಳಕತ್ತೀನಿ ಅವ್ರಿಗೆ ಬಿರಿಯಾನಿ. ಇರಲಿ, ಅವ್ರ ಖುಷಿ ಮುಂದೆ ಏನಿಲ್ಲ. ಸೊ ಮನೆಯವರೆಲ್ಲರೂ ಊಟ ಮಾಡ್ಕೇಸಿ ಚಂದಾಗ ಖುಷಿಯಿಂದ ಇದ್ರೆ ಸಾಕು. ನಮ್ಮವ್ಗೆ ಭಾಳ ಇಷ್ಟ ಆಗಿತ್ತಂತ ಬಿರಿಯಾನಿ. ನೋಡ್ರಿ ಈಗ, ಬಾ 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 ಬಾ, ರಾಜಮಾತೆ. ಈಗ ಸ್ವಲ್ಪ ಹಿಂಗೆ ಮಾಡ್ತಾಳೆ ನಮ್ಮ. ಮೊದಲು ನಮ್ಮ ಸಲ ಭಾಳ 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 ಕಷ್ಟಪಟ್ಟಾಳ, ಭಾಳ ದುಡ್ದಾಳ. ಯಾಸ್ ನನ್ನ ಎಕ್ಸ್ಪೆಕ್ಟೇಷನ್ ಉಲ್ಟಾ ಆಗೈತಿ, ಫುಲ್ ಉಲ್ಟಾ ಮಾಡಿಬಿಟ್ಟಾರೆ ಇವರು. ಯಾಕಂದ್ರೆ ಬೆಳಗ್ಗೆ ಇವ್ರು ಮಾಡೋ ಕ್ಯಾಶುವಲ್ ಆಗಿದ್ದೀನಿ ನಾ, ಏನು ಸೆಲೆಬ್ರೇಟ್ ಮಾಡೋದು ನನಗೆ ಇಷ್ಟ ಇಲ್ಲ ಅಂತ ಅಂದಿದ್ದೆ ನಾನು. ಸೊ ಹಂಗೆ ಇದ್ದು ಬಿಡು ಅಂತ ಅಂದ್ಕೊಂಡಿದ್ದೆ. ಬಟ್ ಹೋಗಿ ಕೇಕ್ ತಂದಾರ.
ಇದನ್ನು ತೊಗೊಂಬಂದವ್ರಪ್ಪ ಯಪ್ಪ, ಇದು ಯಾಕೆ ಬೇಕಾಗಿ ಸುಮ್ಮನೆ ಗಬ್ಬ ಎಬ್ಸಕ್ಕೆ ನಮಗೆ. ಹ್ಞೂ ಹ್ಞೂ ಇರಲಿ, ಇದೊಂಥರ ಖುಷಿ ಅವ್ರಿಗೆ, ಇದ್ರ ಖುಷಿ ಸಿಗುತ್ತೆ, ನಾವು ಖುಷಿ ಪಡೋಮು. ಯಾಕೆ ತಂದೆ ಏನು ತಂದೆ ಅನ್ನೋದು ಚೆನ್ನಾಗಿರಲ್ಲ. ಆದರೂ ನಂಗೆ ಖುಷಿ ಐತಿ. ಇದು ಮಾಡಿದ್ರು ಖುಷಿ, ಮಾಡಿದ್ರು ಖುಷಿ, ಸ್ವಲ್ಪ ಮಾಡಿದ್ರೆ ನಾವು ಸ್ವಲ್ಪ ಜಾಸ್ತಿ ಖುಷಿ ಅಷ್ಟೇ. ಆದ್ರೆ ಬೇಜಾರಂತೂ ಆಗಲ್ಲ. ಸೊ ಭಾಳ ಇಷ್ಟ ಆಯ್ತು ನನಗೆ.
ದೀಪಾನೇ ನೋಡ್ರಿ, ಒಂದು ಮರ್ಯಾದೆ ತೆಗಿಯಾಕತ್ತಾಳ. ವಿಡಿಯೋ ಮಾಡಿ ಎಲ್ಲರಿಗೂ ತೋರ್ಸಾಕತ್ತಾಳ ಅದನ್ನ.
ಬಡವರ birthday celebration ಎಷ್ಟು ಲೋ ಬಜೆಟ್ ಒಳಗೆ ಆಗುತ್ತೆ ಅಷ್ಟು ಇಷ್ಟ ನನಗೆ.
ಅಯ್ಯೋ,
ರೊಕ್ಕ ಖರ್ಚು ಮಾಡಿ ಬರ್ತಡೇ ಮಾಡ್ತೀನಿ, ಸೆಲೆಬ್ರೇಟ್ ಮಾಡ್ತೀನಿ ಅಂತ ಅಂತ ಮಾಡಿದ್ರೆ ಟೋಟಲಿ ಇಷ್ಟ ಆಗಲ್ಲ.
ಹೆಂಗ ನೋಡಂಗಿಲ್ಲ. ಏನ್ ತಿನ್ನಿವಲ್ಲ
ಇದ್ದಿದ್ರೊಳಗೆ ಸೆಲೆಬ್ರೇಟ್ ಮಾಡ್ದಂಗೆ ಇರಬೇಕು, ದುಂದು ವೆಚ್ಚ ಆಗಿರಬಾರ್ದು ಅನ್ನೋದೊಂದು ಲೆಕ್ಕಾಚಾರ.
ಎಕ್ಸ್ಪ್ರೆಷನ್.
ಎದ್ರ ಮ್ಯಾಗ ಇಡಲ್ಲ, ಎದ್ರ ಮ್ಯಾಗ ಇಡಲ್ಲ.
ಹಾ, ಇದ್ರ ಮ್ಯಾಗ ಒಂದು ಅರ್ಬಿ ಹಾಕ್ರಿ ಹಿಂಗೆ ಉಲ್ಟಾ.
ಇತ್ತು ಕುರ್ಚಿ ಮ್ಯಾಗಿಡು.
ನಡ್ರಿ.
ಇಲ್ಲ ಇಲ್ಲ, ತಡಿ, ನಾ ಇದು ಮಾಡ್ತೀನಿ ತಡಿ.
ಬರ್ತಡೇ ನಂದೈತೆ ನಿಂದೈತೆ ಬೇ?
ನಾ ನಿಂದಯಪ್ಪ,
ನಂದೈತೆ ನಿಂದೈತೆ? ನೀ ಯಾಕೆ ಖುಷಿ ಆಗುತ್ತೆ?
ತಡಿ ತಡಿ ಬೇ, ನಾ ರೆಡಿ ಮಾಡ್ತೀನಿ ತಡಿ. ಅದು ಇದು ಮಾಡ್ಬೇಡ ನೀ, ಅಡ್ಡಾಡ್
ನಿಂದು.
ಎಲ್ಲ ರೆಡಿ ಮಾಡ್ತಾರಂತ.
ಎಲ್ಲಾರ ಇದು ಮಾಡ್ಬೇಡ.
ಟೇಬಲ್ ಇಲ್ಲ, ಇಲ್ಲೇನ ಐತೆ ತಡಿ.
ದೊಡ್ಡ ಟೇಬಲ್ ಐತಿ.
ಕೇಕ್ ನೋಡಕ್ಕೆ ನಾನು ಎಕ್ಸೈಟ್ಮೆಂಟ್ ಒಳಗಿದ್ದೀನಿ, ನಿಮಗೂ ತೋರಿಸ್ತೀನಿ.
ಅರ್ಬಿ ಬಟ್ಟಿ ಬೇರೆ
ಕೇಕ್ ಒಳಗೆ ಏನಿದೆ
ಯಾವ್ದಾರ ಒಂದು ಹಾಕೋ ಶರ್ಟ್.
ಯಾರು ಮಂದ ಬೇಕಾ?
ಏನು ನೋಡು. ಐಸ್ ನನ್ನ ಬರ್ಡೇ ಕೇಕು. ನಾನು ಸುಮ್ ಆ ಸಲ ಬೆಂಗಳೂರಾಗ ಮಾಡಿ ಬರ್ಡೇಕ ರೇ ಅಂತ ಬರ್ಸಿದ್ದ, RE ರೇ ಅಂತ.
ಹೋದ ಸಲ ಬೆಂಗಳೂರಾಗ ಮಾಡಿದ್ವಲ್ಲ, ಕೇಕ ಕಟ್ ಮಾಡಿದ್ವಿ.
ಯಾಕಂದ್ರೆ ಪ್ರೇಮು ನನಗೆ ಕರೀದು ರೇ ಅಂತ ಕರಿತಾನಲ್ಲ, ಸೊ ಅದಕ್ಕೆ ಹ್ಯಾಪಿ ಬರ್ಡೇ ರೇ ಅಂತ ಬರ್ಸಿದ್ದ.
ಹ್ಯಾಪಿ ಬರ್ಡೇ.
ಬಟ್ ಈ ಸಲ ನನ್ನ ಹೆಸರು ಬರ್ಸ್ಯಾನ.
ನೀನ್ ನೋಡ್ಬೇಕ ನೋಡುವ.
ಬರ್ರಿ ಬರ್ಲೇ, ಏಯ್
ಬರಾತಿ.
ಬಾಲೆ ಅಂಬೆ, ಬಾ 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 ಬಾಲೆ, ಶಿಫ್ಟ್ ಮಾಡ್ಕೋತೇನ ಬಾ ಮುಬಾರಕ್.
ಹಳೆ ಮನ್ಯಾಗ ಕೇಕ್ ಕಟ್ ಮಾಡಿದ್ವಿ, ಹೊಸ ಮನ್ಯಾಗ ಡೈರೆಕ್ಟ್ ಪಾರ್ಟಿ ಮಾಡಿದ್ವಿ. ಹೊಸ ಮನೆಗೆ ಬಂದಾಗ ಪಾರ್ಟಿ ಮಾಡಿದ್ವಿ.
ಇವ್ರ ನೋಡ್ರಿ, ನಮ್ಮ ಸ್ವಚ್ಛ ಮನಸ್ಸಿನ ಹುಚ್ಚು ಹುಡುಗರು ಇವರು.
Happy birthday to
To you. Happy birthday to you. Happy birthday to you.
Happy birthday to you. ತಡಿ, ಆರ್ಲಿ ಅದು.
ಸರಳ ಸರಳ ಲಾಂಗ್ ಲೈಫ್ ಅದಕ್ಕೆ ನಂತರ.
ತಡಿ, ಆರ್ಲಿ, ಆರಿಂದ ಕಟ್ ಮಾಡೋದು. ತಡಿ, ಹಾಂ, ಕಟ್ ಮಾಡು. ಹೆಂಗ ಹ್ಯಾಪಿ ಬರ್ತಡೇ ಅಂತ ಇವನು ಏನೋ ಆಡೋ.
ಮುಗಿತೇನದು? ಹಿಂಗ್ ಮಾಡಿ.
ಹ್ಞೂ ಹ್ಞೂ ಶು. ಹ್ಞೂ, ಯಾರು ದೊಡ್ಡಪ್ಪ ಕೇಕ್ ಕಟ್ ಮಾಡಕತ್ತ ನೋಡ ನೋಡಗ.
ಹಾಡ ಆಡ್ತಿದ್ನಲ್ಲ, ಯಾವ್ದೋ ಹಾಡು.
ಎಲ್ಲಾರು ಸೇರ ಆಡ್ಬೇಕಿತ್ತವ.
ಈ ಸುದಿನ ನಿನ್ನ ಹಾಡ್ರಿ.
ನಂಗೆ ಬರ್ತದಲ್ಲ ಹಾಡ.
ಮತ್ತೆ ಯಾವ್ದು ಹಾಡ್ತೀವಿ? ಉಲ್ಲಾಸದ ಈ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ,
ನಗುತ್ತಾ ನಗುತ್ತಾ ಮೆನಿ ಮೆನಿ ಹ್ಯಾಪಿ.
ಬಾಳಿನ ರೂಪ ನಿನ್ನ ನಗು, ದೇವರ ರೂಪ ನೀನೇ ಮಗು.
ನೀವು ಮಾಡು. ದೇವರ ರೂಪ.
ಇದೇ ತಗೋ, ನಾ ಮಾಡ್ತೀನಿ.
ಪಾಪಗ್ ತಿನ್ನಿಸ್ ಪಾಪಗ.
ಏ, ಫಸ್ಟ್ ಇವನಿಗೆ ತಿನ್ನಿಸೋದು ಬಿಟ್ಟು ನೋಡಿ ಹೆಂಗದ ನೋಡಪ್ಪ ನಿಮ್ ದೊಡ್ಡಪ್ಪ.
ಅವನ ತಿನ್ಬಾರ್ದು ಬಾ.
ಬಾಯ್.
ಬಿಡ.
ಬಾರೇ.
ಏ, ಹಿಂಗ್ ತಿನ್ನಿಸ್ತೇನೆ.
ಓದ್ರಪ್ಪ.
ಹಿಂಗ ತಗೋ, ಹಿಂಗ ನೀಟ ಅದ ಆಕಿ.
ಓದ್ರಿ, ನೀನು ತೋರ್ಸಂಗಿಲ್ಲ ಇಲ್ಲಿ ವಿಡಿಯೋ ಒಳಗೆ ತೋರ್ಸಲ್ಲ ನಿನಗೆ, ನೀನು ತೋರ್ಸಲ್ಲ ನಿನಗೆ. ನಾ ಸೈಡ್ ಹೋಗ್ಬಿಡಪ್ಪ.
ನಗುತ್ತಾ ನಗುತ್ತಾ.
ಹಾ, ಹ್ಯಾಪಿ ಬರ್ತ್ಡೇ ಬೇಟಾ.
ನಮ್ಮ ಒಂದು ದೊಡ್ಡ ಖುಷಿನೇ ಆಗ್ತದೆ.
100 ವರ್ಷ 100 ವರ್ಷ ಕೋಟಿ ಬಾ.
ಏನಾರ ಸೆಲೆಬ್ರೇಟ್ ಇದ್ರೆ, ಏನ್ರ ಒಂದು ಹೊಸದು ಏನ್ರ ಆಗಿದ್ರ ದೊಡ್ಡ ಖುಷಿ ನಮ್ಮ ಒಂದು. ನಂದು
ಎಂದೆಂದಿಗೂ ನಗುತ್ತಿರು ನೀನು, ನಿನ್ನ ನಗುವಲ್ಲೇ
ಹಿಡ್ಕೊ. ಇಡ್ಲೆ.
ನಾನು ಬರ್ಡೇ ಸಾಂಗ್ ನಮ್ಗೆಲ್ಲ ಜಗಳ ಅದು.
ನಗುವಲ್ಲೇ.
ಅವ್ನು ಹಿಂಗೆ ಹಿಂಗೆ ಎಂದೆಂದಿಗೂ ನಗುತ್ತೀನಿ.
ವಿಡಿಯೋ ಆಗ್ತಾವ.
ಓಕೆ, ನಿನ್ನ ಭಾಳ ತಿಂದೀನಿ. ಇಷ್ಟ.
ಸುಮ್ಮ ಸ್ವೀಟ್ ತಿನ್ನಲ್ಲ. ಹಾಂ, ಫೋಟೋ ತೆಗಿಲಿ ಹಂಗೆ. ಒಂದು ವೈಟ್ ಕಲರ್ ಕಾಣುತ್ತೆ ನೋಡಲ್ಲ, ಅದು ಮತ್ತಿದ್ರೆ ಫೋಟೋ ಕ್ಲಿಕ್ ಆಗುತ್ತೆ. ಮುಂದಕ್ಕೆ ಬಾ, ಕ್ಲೋಸ್ ಬಾ,
ಅದ್ರಾಗೂ ತೆಗಿ ಸುಮ್ಮ.
ಇನ್ನ ಕ್ಲೋಸ್ ಬಾ.
ಒಂದು ಗ್ರೂಪ್ ತೆಗಿಲಿಲ್ಲ ಅಲ್ಲ ಮತ್ತೆ.
ಇದು ಅಡಿ ಕೊಡ್ತೇವೆ.
ಅದ್ರಾಗ ಸ್ಕ್ರೀನ್ ಶಾಟ್ ತೊಗೊಳಕ್ ಬರುತ್ತ. ಹಾಂ, ತಿನ್ಸು.
ತೋ ತೋ ನೀ ಸ್ವಲ್ಪ.
ಹ್ಞೂ.
ಹೊಡಿಲೇನಕ್ಕ?
Happy birthday, happy birthday, happy birthday, happy birthday. Use ಮಾಡ್ಯಾರ ಮಗ ಮುಂದೆ ಮಧ್ಯ.
ತೆಗಿಯವ ಬಾಯರ್ ತೆಗಿ ಚಂದಾಗ. ಹಾಂ,
ಏಕದ.
ಬಾರೇ.
ಏನ್ರ ಹೇಳು ಒಂದು ಬರಕ್. ಈಗ ಕೈ ಕಟ್ಕೊಂಡು ಹೆಂಗ್ ನಿಂತ, ಪ್ರೇಯರ್ ನಿಂತಂಗ ನಿಂತ ಮಗ.
ಮಗನ್ ಫೋಟೋ ಫೋಟೋ ತೆಗಿಯತ್ತಾನ.
ಇಲ್ಲ, ವಿಬಿಸಿ ಗಡಿಯದು. ಏ, ನಾನು ಸಾಕು, ನಾನು ಭಾಳ ತಿನ್ಸಂಗಿಲ್ಲ.
ಹಿಂಗ್ ಹಿಂಗ್ ಪಿ ಮಾಸ್ತರ್ ಇಲ್ಲ ಆಳಿಲ್ಲಿ ನೋಡಲ್ಲ, ಸೀದಾ ನಿಂದ್ರ.
ತಿನ್ಸೇ ಬಿಡ್ತೇನೆ ನನಗೂ.
ಏನ್ ಮಾಡಕತ್ತಾರ ಇವ್ರು, ನನಗೆ ಯಾಕೆ ತಿನ್ಸಿಲ್ಲ ಇವ್ರು, ಇವ್ರು ಏನ್ ಮಾಡಕತ್ತಾರ ಅಂತಿಲ್ಲ ಪುಜಿ.
ತೆಗಿಲ ಬಾಯಿ, ಫೋಟೋ ತಗೋ.
ಹಾ
ಏನು ನೀಟಾಗಿರೋ ಒಟ್ಟ.
ನೀನು ಬಂದಿಲ್ಲ ಅಷ್ಟೇ.
ಹಾ, ಓಕೆ, ಆಯ್ತಾ?
ಹ್ಞೂ.
ಇನ್ನ ಯಾರು ಉಳಿದ್ರು?
ಬಾಂಬೆ ಅಂಬೆ ಅಂಬೆ ಹಿಡ್ಕೋ.
ಹಾಂ, okay, birthday once again ಎಲ್ಲರೂ ಹೇಳ್ರಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ಅಂತ ಹೇಳ್ಬೇಕಾ?
ಹಾಂ, okay, thank you so much.
ಹುಟ್ಟು ಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾ ಹಾ, ಹಿಂಗ್ ಹೊಡ್ಸ್ ಬಿಡ ಹಿಂಗ ಗೌನೊಳಗ ಗೌನ್ ಅನ್ನಕ್ ಬರ್ಲಿಲ್ಲ ಅಂದ್ರೆ ಸುಮ್ಮನೆ ಏನ್ರ ಅಂದ್ಬಿಡ್ತಾಳ.
ಹುಟ್ಟು ಹಬ್ಬದ ಶುಭಾಶಯಗಳು.
ಎಲ್ಲರಿಗೆ thank you, thank you, thank you, thank you, thank you, ಧನ್ಯವಾದಗಳು.
ಖುಷಿ ಆಗೈತೆ ಅಂತ ನೋಡ ಅಣ್ಣಾಗ.
ಗೈಸ್, ಏನ್ ಮಿಸ್ ಆಗ್ಬಿಟ್ಟೈತ್ ಬಟ್ ತಲೆ ಮೇಲೆ ಕೊಟ್ಟಿನ ಹೇಳ್ತ ನಾನು.
ಅಯ್ಯೋ,
ಬಿಡು, ಸಾಕು ಬಿಡ. ಏಯ್, ಸಾಕು ಬರ್ತೇನೆ.
ಏ, ಹಂಗ್ ಬಿಡ್ಬಾರ್ದು, ಖಾಲಿ ಆಗ್ಬೇಕಿಲ್ಲ ಅದು.
ಏ, ಹಿಂಗಾಗತ್ತೇನ ಅದು?
ಈಗ ತೊಗೊಂಡು ಮಾರಿಗೆ ಹಚ್ತಾರ ನೋಡೋರು.
ಇವ ಕಿವಿ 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 ಕಿವಿ.
ಏನಾಗಲ್ಲ ಅದು, ಏನಾಗಲ್ಲ ಅದು, ತಲೆ ಕೆಡ್ಸೋಬಾರ್ದು.
ಹೆಂಗ್ ನಿಂತ ನೋಡ.
ಸಾಕು.
ಅಲ್ಲ, ದೊಡ್ಡಪ್ಪ.
ಅಲ್ಲ, ದೊಡ್ಡಪ್ಪ.
ಎಲ್ಲರಿಗೆ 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 ಹಾಕ.
ಎಲ್ಲರಿಗೂ ಇಡ್ಬೇಕು ಸ್ವಲ್ಪ. ಹಿಂಗ ಸುಮ್ಮನೆ ಹಾಕೊಂತಾಳ ನೋಡು. ನಮ್ಮ ಅವ್ವ ಸುಮ್ಮನೆ ಹಾಕೊಂತಾಳ. ದೀಪ ಹಬ್ಬಕ್ಕೆ
ಇಲ್ಲಿ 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 ಎಲ್ಲಿಗಾರ ಹೊಡಿತಾಳ ಒಂದ್ ಕಡೆ.
ನನಗ ಸಾಕ ಎಲ್ಲೋದ್ನು ನನಗಂತ ನಿನಗೆ ಹತ್ಲಿಲ್ಲ.
ಸುನಿತಾ dance madidlu. Thank you, thank you. ಈಗ ನೆಕ್ಸ್ಟ್ ದೀಪಾವಳಿಗೆ ಡ್ಯಾನ್ಸ್.
ಏ ಅಲ್ಲಣ್ಣ.
ವಾ, ಇದ್ರ ಮ್ಯಾಲ ಕಲ್ಲು ಇಟ್ಟು ಕಲ್ಲು ಹೀಟ್ ಆಗೈತಿ, ಬಿಸಿ ಆಗೈತಿ. ಎಷ್ಟು ದಮ್ ಗಟ್ಟಿ, ಭಾರಿ ದಮ್ ಹಿಡ್ದೈತಿ.
ಫುಲ್ ಹೊರಗೆ ಎತ್ಕೊಂಡು ಬಂದು.
ಯಾ.
ಮ್ಯಾಲೆ ಕೊತ್ತಂಬರಿ ಈಗೆಲ್ಲ ಮಿಕ್ಸ್ ಹೊಡಿಬೇಕು ಈಗ.
ಆದ್ರ ಕೊತ್ತಂಬರಿ ತಳ ಸ್ವಲ್ಪ ಸೆಂಟ್ರಕ್ಕೆ ಹಾಕ್ಬೇಕಾಗಿತ್ತು, ಮರ್ತು ಬಿಟ್ಟಿದ್ದೆ.
ನೆನಪಾಗಿಲ್ಲ, ಮ್ಯಾಗ ಹಾಕ್ಯಾನ.
ಹಾಕ್ಬಿಟ್ಟೆ. ಎಲ್ಲ ಪೀಸ್ ಎಲ್ಲ ಇಲ್ಲೇ ಅದಾವು. ಓಕೆ, ಮನ್ನಿಕಿನ ಇದು ಭಾರಿ ಆಗಿರ್ತೈತಿ, ನಾ ಗ್ಯಾರಂಟಿ ಕೊಡ್ತೀನಿ.
ಗ್ಯಾಸ್ ಬಂದ್ ಕರ್ಬಿಟ್ಟ.
ಇದೇ ಅದು ಬೇಳೆ ಸಾರು.
ಫುಲ್ ಮಿಕ್ಸ್ ಹೊಡೆದ್ಬಿಡು, ಬೇಡ.
ಫುಲ್ ಮಿಕ್ಸ್ ಹೊಡೆಯೋಷ್ಟು ಚಮಚ ಉದ್ದಿಲ್ಲ.
ಚಮಚ ಅಲ್ಲ, ಡಬ್ಬ್ಯಾಗ ಸಾಲ ಕಿತ್ತು ಬರ್ತದೆ.
ಹ್ಞೂ.
ಏನು ಸೌಂಡ್?
ಪೀಸ ಹೊಡಿತಾವ ಮತ್ತು.
ಬಿಡು.
ಬರ್ತೀನಿ. ಬಿರಿಯಾನಿ ಅಂದ್ರೆ ಭಾಳ ಇಷ್ಟ ನನಗೆ. ಹಾಂ ಗೈಸ್, ಬಿರಿಯಾನಿ ಎಲ್ಲರಿಗೂ ಭಾಳ ಇಷ್ಟ ಆಯಿತು.
ಹಚ್ಚ
ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಕೇಳಿ, ನನಗೆ ಇಷ್ಟ ಆಯಿತು. ಎಲ್ಲರೂ ಊಟ ಮಾಡತ್ತೀವಿ. ಹೆಂಗೈತಿಪ್ಪ? ಮಸ್ತ್. ಮೊನ್ನೆ ಸಲ ಮಾಡ್ದಂಗೆ ಆಗೈತೆ ಅಂತ. ಮತ್ತೆ ಬರ್ರಿ, ಎಲ್ಲರೂ ಊಟ ಮಾಡಮ್ರಿ. ಓಕೆ ಗಾಯ್ಸ್, ಊಟ ಗೀಟ ಎಲ್ಲ ಆಯಿತು. ಎಲ್ಲಿ ತಿನ್ನಾಗುತ್ತೀವಿ ಎಲ್ಲರೂ ಹೋಲ್ ಫ್ಯಾಮಿಲಿ. ಪಾಪುನ ಒಂದು ಬಿಟ್ಟು ಎಲ್ಲರೂ ಇಲ್ಲಿ ಹಾಕೊಂಡಿವಿ. ದೀಪ ಹಾಕೊಂಡಾಳ ಗೊತ್ತಿಲ್ಲ, ಬಟ್ ನಾನು, ಸುನಿತಾ, ಪ್ರೇಮು, ನಮ್ಮ ಮಮ್ಮಿ ಎಲ್ಲರೂ ಹಾಕ್ಕೊಂಡಿವಿ. ನಮ್ಮ ಒಬ್ಬಾಕಿನ ಮ್ಯಾಲೆ ಮಕ್ಕೋತೀನಿ, ಗಾಳಿಗೆ ಹೊಟ್ಟೆ ಭಾಳ ತುಂಬೈತೇನೋ ಅಂತ. ಒಂದು ಸ್ವಲ್ಪ ತಲೆ ತಿನ್ಬೇಕಲ್ಲ ನಮ್ಮ, ಹಂಗೆ ಮಕ್ಕೊಳಕ್ಕೆ ಬಿಟ್ರೆ ಹೆಂಗೆ? ಸ್ವಲ್ಪ ತಲೆ ತಲೆ ತಿನ್ಬೇಕಂತ ಇಲ್ಲಿ ಹಾಸ್ಕೊಳಗುತ್ತ. ಇಲ್ಲಿ ಬೇಕಾದಂಗೆ ಮಂಚ ಐತಿಲ್ಲ, ಮಕ್ಕೋಬೇಕಿಲ್ಲ ಅದ್ರ ಮ್ಯಾಲೆ? ಇಲ್ಲಿ ಮಕ್ಕೋಬೇಕಿಲ್ಲ? ಅಲ್ಲಿ ಮಕ್ಕೋತ್ಯಾ? ಇಲ್ಲಿ ಕಾಟ ಮೇಲೆ ಮಕ್ಕೋ ಸುಮ್ಮ ಆರಾಮ್. ಹಾಂ, ತಂದೀನಿ. ಯಾಕ? ಇಲ್ಲೈತೆ ನೋಡಿ ಕಿಸ್ತಾಗ. ಮಸ್ತ್ ಐತಿ ನೋಡಿ, ಶಾಂತ ಐತಿ. ರಾತ್ರಿ 10:30 11 ಗಂಟೆ ಆಗೈತಿ. ಎಲ್ಲೋ ಒಂದೊಂದು ಒಂದೊಂದು ನಾಯಿ ಬಗಳಾಗುತ್ತವು. ಆರಾಮ ಶಾಂತ ಐತಿ.